ಯಾರಿಗೆ ವೋಟ್ ಮಾಡ್ತೀರಾ ಈ ಸಲ?
ನಿಮ್ಮ ಮನಸ್ಸಿಗೆ ಯಾವ್ದು ಬರ್ತದೆ ಮಾಡೋಣ.
ಮನ್ಸಿಗೆ ಇನ್ನೂ ತೀರ್ಮಾನ ಮಾಡಿಲ್ಲ.
ಇನ್ನೂ ತೀರ್ಮಾನ ಮಾಡಿಲ್ಲ.
ಬಿಜೆಪಿ ಕಾಂಗ್ರೆಸ್
ಯಾವ್ದಾರು ಯಾವ್ದು ಯಾವ್ದು
ಮೋದಿ ಆಡಳಿತ ಖುಷಿ ಕೊಡ್ತಾ?
ಎಲ್ಲರೂ ಕೊಡ್ತಾರೆ. ಅದನ್ನೇನು ಈಗ ಹೇಳಂಗಿಲ್ಲ, ಯಾರಿಗೆ ಮನಸ್ಸಿಗೆ ಬರ್ತೈತೆ ಹಾಕೋದು.
ಆಗ ಪರ್ಸನಲ್.
ಹಾಂ.
ಆರಾಮ?
ಆರಾಮ.
ಯಾರಿಗೆ ವೋಟ್ ಮಾಡ್ತೀರಾ?
BJP.
BJP. ಯಾಕೆ ಬಿಜೆಪಿ?
BJP ಚಲೋ ಮಾಡೈತಲ್ಲ ನಮಗೆ.
ಚಲೋ ಮಾಡಿದ್ದಾರೆ. ಗದ್ದಿಗೌಡರಿಗೆ ಓಟ?
ಅವ್ರಿಗೆ ಹಾಕೋಣ.
ಗದ್ದಿಗೌಡರು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಖುಷಿ ಕೊಡ್ತಾ ನಿಮ್ಗೆ?
ಅದು ಖುಷಿ ಕೊಟ್ಟೈತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಆದ್ರೂ ಇದಾಗಬೇಕಲ್ಲ. ಈಗ ನಾವು ಇಲ್ಲಿದ್ದು ನೋಡೋಕ್ಕಿಂತ ಮ್ಯಾಗಿಂದ ನೋಡ್ಬೇಕಲ್ಲ.
ದೇಶ ಮೊದಲು. ಅದಕ್ಕೆ ಗದ್ದಿಗೌಡ್ರಿಗೆ ಓಟು.
ಹಾಂ.
ಗೆಲ್ತಾರೆ ಗದ್ದಿಗೌಡ್ರಿ ಈ ಸಲ?
ಗೆಲ್ಬೋದು.
ಗೆಲ್ಬೋದು. ಫೈಟ್ ಇದೆ.
ಹ್ಞೂ.
ಗದ್ದಿಗೌಡ.
ಯಾಕೆ ಗದ್ದಿಗೌಡರು?
ಈಗ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಯಾರ. ಅವ್ರು ಕಾಂಗ್ರೆಸ್ನವ್ರು ಏನು ಮಾಡ್ಯಾರ, ಅಲ್ಲೆಲ್ಲ ಟ್ರಾಫಿಕ್ ನೋಡ್ರಿ, ದಿವಸ ಒಂದು ಹೆಂಗೆ ಸಾಯ್ತೈತಿ ಬಸ್ ಹತ್ತುವಾಗ. ಇವೆಲ್ಲ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಏನು ಮಾಡೋದು? ಹಾಂ, ಇಲ್ಲಿ ದುಡ್ಕೊಂತಿನ ಆಟೋದಾರ ನೋಡ್ರಿ ಇಲ್ಲಿ ಹೆಂಗೆ ದುಡ್ಡು, ಯಾರು ಯಾರು ಹೆಂಗಸರು ಹತ್ತಲ್ಲ, ಏನು ಮಾಡೋದು?
ಅದಕ್ಕೋಸ್ಕರ ನಿಮ್ಮ ಆಯ್ಕೆ ಬಿಜೆಪಿನ?
ಅದಕ್ಕೋಸ್ಕರ ಅಲ್ಲ, ಎಲ್ಲದಕ್ಕೋಸ್ಕರನೂ BJP ಸರ್ಕಾರ.
ಬಿಜೆಪಿ ಸರ್ಕಾರ.
Okay, only BJP.
Only BJP.
No Congress. Okay,
Okay, thank you.
No Congress.
No Congress.
ಜೀವನ ಪರ್ಯಂತ BJP.
ಸರಿ, ಏನು ಇಲ್ಲ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ರ?
ವೋಟ್ ಮಾಡ್ಬೇಕು ಸರ್. ವೋಟ್ ಈ ಸಲ BJP ಮಾಡ್ತೇವೆ ಸರ್.
ಈ ಸಲ ಬಿಜೆಪಿಗೆ ಅಥವಾ ಮುಂಚಿಂದಲೂ?
ನಾವು ಮುಂಚಿತ BJPನೇ ಸರ್.
ಗದ್ದಿಗೌಡರು ಅಭಿವೃದ್ಧಿ ಮಾಡಿದಾರೆ Bagalkot?
ಸಾಕಷ್ಟು ಮಾಡಿದಾರೆ ಸರ್, ಅಭಿವೃದ್ಧಿ ಮಾಡಿದಾರೆ ಸರ್.
ಸಾಕಷ್ಟು ಮಾಡಿದ್ದಾರೆ. ಈಗ ಸಂಯುಕ್ತ ಪಾಟೀಲ್ ಬಗ್ಗೆ ಗೊತ್ತಣ್ಣ ನಿಮ್ಗೆ?
ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ಸರ್ ನಮ್ಗೆ.
ಯಾರು ಅನ್ನೋದೇ ಗೊತ್ತಿಲ್ಲ.
ಯಾರು ಅನ್ನೋದೇ ಗೊತ್ತಿಲ್ಲ ಸರ್.
ಈ ಸಲ ನಿಮ್ಮ ವೋಟ್ ಬಿಜೆಪಿಗೆ.
BJP.
Modi ಆಡಳಿತ ಖುಷಿ ಕೊಡ್ತಾ?
ಒಳ್ಳೆ ಒಳ್ಳೆ ಆಡಳಿತ ಸರ್.
ಪಕ್ಕ ನಾವು BJP ಮಂದಿ ರೀ.
BJP.
ನಮಗೆ ಅಭಿವೃದ್ಧಿ ಗಿಭಿವೃದ್ಧಿ ಏನು ಬೇಡ, ಹಿಂದುತ್ವ ಅನ್ನೋದು ನಮ್ದು ಫಸ್ಟ್ ಆಫ್ ಆಲ್. ನಮ್ದು ಇಂಡಿಯಾದೊಳಗೆ ರಾಮ ಮಂದಿರ ಮಾಡ್ಯಾರ ಮತ್ತು ಎಲ್ಲ ಮಾಡ್ಯಾರ. ನಾವು BJPಗೆ ಓಟ್ ಹಾಕೋರು. ನರೇಂದ್ರ ಮೋದಿ ಅವ್ರದ್ದು ನಮ್ದು ಸಾಯುವ ಮಠ ನರೇಂದ್ರ ಮೋದಿ. ಉಳ್ಕಿದ ಕಾಂಗ್ರೆಸ್ ಗಿಂಗ್ರೆಸ್ BJP ಒಂದು ಬಿಟ್ಟರೆ ಯಾವುದು ಓಟ್ ಹಾಕಲ್ಲ ನಾವು.
ಓಟ್ ಹಾಕಲ್ಲ, ಬಿಜೆಪಿಗೆ ಓಟ್.
ಯಾರಿಗೂ ಹಾಕಲ್ಲ. BJPಗೆ ಸಾಯೋ ತನಕ BJPಗೆ. ನಮಗೆ ರಾಮ ಮಂದಿರ ಮಾಡ್ಯಾರ, ಆ ಖುಷಿ ಮೇಲೆ ನಾವು ಸಾಯೋ ಮಠ BJPನ.
ಮೋದಿ ಆಡಳಿತ ಖುಷಿ ಕೊಡ್ತು.
ಮೋದಿ, ಯೋಗಿ, ಬಸವನಗೌಡ ಪಾಟೀಲ್, ಯತ್ನಾಳ್ ಎಲ್ಲಾರು ಫ್ಯಾನ್ಸ್ ಅದು.
ಗದ್ದಿಗೌಡರು.
ಗದ್ದಿಗೌಡರು ನಮ್ಮ ಮನೆ ದೇವ್ರು ಇದ್ದಂಗೆ ಅವ್ರು. ಎಲ್ಲಾರು ನಾವು ಏನಿದ್ರು BJP ಬಿಟ್ಟು ಯಾರಿಗೂ ಓಟ್ ಹಾಕಲ್ಲ.
ಈಗ ಒಂದು ವಿಚಾರ ಅಣ್ಣ, ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಿದ್ದರಾಮಯ್ಯ ಅವರು ಈಗ ನಮ್ಮ ಟಮ್ಟಮ್ದವ್ರು ಮನೆ ಮುರಿದಾರ್ರಿ ಅವರು. ಅವ್ರ ಬಗ್ಗೆ ನಾವು ಏನು ಹೇಳೋ ಪೊಸಿಷನ್ ಹೋಗಿಲ್ಲ, ಬಾಡಿಗೆ ಇಲ್ಲ. ಮೊದಲು 1000 ದುಡಿತಿದ್ವಿ, ಈಗ 300 ದುಡಿಬೇಕಂದ್ರೆ ಭಾಳ ತ್ರಾಸಿದೆ ನಮಗೆ. ಎಲ್ಲ ಫ್ರೀ ಮಾಡಿ ಇಟ್ಬಿಟ್ಟಾರೆ. ಮುಂದೆ ಈಗ MPಗೆ ಅವ್ರು ಆರ್ಸ್ ಬಂದ್ರಂದ್ರೆ ಗಂಡು ಮಕ್ಳಿಗೂ ಫ್ರೀ ಮಾಡ್ತಾರೆ. ನಮಗೇನು ಮಾಡ್ಬೇಕ್ರಿ? ನಮಗೆ ಊಟದ್ದು ಏನು ಗತಿ? ಈಗ ಹೆಣ್ಮಕ್ಳಿಗೆ MLA ಈ ಇದಕ್ಕೆ ಮಾಡ್ಯಾರ MLA. ಈಗ MPಗೆ ಗಂಡು ಮಕ್ಳಿಗೆ ಫ್ರೀ ಮಾಡಿದ್ರೆ ನಾವು ರಿಕ್ಷಾದವ್ರು ಏನು ಮಾಡಬೇಕು?
ಸರ್, ಒಂದು ಕ್ವಾರ್ಟರ್
ಅದ್ರ ಬಗ್ಗೆ ನೀವು ಪ್ರೆಸ್ ಮೀಟ್ದವ್ರು ಸ್ವಲ್ಪ ಇದು ಮಾಡ್ರಿ, ನಮ್ಮ ಬಗ್ಗೆ, ರಿಕ್ಷಾದವ್ರ ಬಗ್ಗೆ ಮಾಡ್ರಿ. ನಮ್ಮದು ಹೆಂಡ್ರ ಮಕ್ಕಳದಾರ. ನಾವು ರಿಕ್ಷಾ ದುಡಿಯೋ ಮಟ್ಟ ನಮಗೆ ಏನೂ ಇಲ್ಲ.
ಏನಾರು ಮಾಡ್ರಿ, ಈ ಸರ್ಪೆ BJP ಬರ್ಬೇಕಂತೇಳಿ ದೇವ್ರಿಗೆ ನಾವು ಇದು ಮಾಡಾಕ್ತೀವಿ.
Thanks.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.